ಗೆಳೆಯರೇ, ಈಗ ನಾವು ನಿಂತಿರೋದು ಹೂವಿನ ಹೆಬ್ಬಾಗಿಲಲ್ಲಿ. ಈ ಹೆಬ್ಬಾಗಿಲಿನ ವಿಷಯವನ್ನು ತಿಳ್ಕೊಳ್ಳೋಣ.
ಹೂವಿನ ಹೆಬ್ಬಾಗಿಲು. ಈ ಹೂವಿನ ಹೆಬ್ಬಾಗಿಲನ್ನು ನಾವು ನೋಡಬೇಕಾದ್ರೆ ನಮಗೆ ಕೃಷ್ಣ ದೇವಾಲಯದಿಂದ ಉದ್ದಾನ ವೀರಭದ್ರ ದೇವಾಲಯಕ್ಕೆ ಹೋಗುವಂಥ ಒಂದೇ ದಾರಿಯಲ್ಲಿ ಸಾಗಿದರೆ ಸಿಗುತ್ತೆ. ಮತ್ತು ಈ ಹೂವಿನ ಹೆಬ್ಬಾಗಿಲನ್ನು ನೋಡೋಕೆ ಮುಂಚೆ ನಮಗೆ ಅದೇ ಕೃಷ್ಣ ದೇವಾಲಯದಿಂದ ಸಾಗ್ತಾ ಬಂದರೆ ಉದ್ದಾನ ವೀರಭದ್ರ, ಚಂಡಿಕೇಶ್ವರ ದೇವಾಲಯ, ಅದಕ್ಕೂ ಮುಂಚೆ ನರಸಿಂಹ ದೇ ನರಸಿಂಹನ ಮೂರ್ತಿ ಮತ್ತು ಬಡವಿಲಿಂಗ, ಈಗ ನೋಡ್ಬೋದು ಕೆಲವೊಂದು ಚಿಕ್ಕ ಪುಟ್ಟ ಗುಡಿಗಳು. ಮತ್ತು ನಾವು ದೂರದಿಂದ ನೋಡಿದಾಗ ಅಕ್ಕ ತಂಗಿಯರ ಗುಂಡಿರೋ ಜಾಗದಲ್ಲಿ ನವಿಲಿನಂತಹ ಒಂದು ಬಂಡೆಯಲ್ಲಿ ಮೂಡಿದ ಆಕೃತಿ ಕಾಣಿಸುತ್ತೆ. ಮತ್ತು ಈಗ ನಾವು ಅಕ್ಕ ತಂಗಿಯರ ಗುಂಡನ್ನ ಏನು ನೋಡ್ತೀವಿ, ಅದು ಒಂದು ಎರಡು ಪೀಸ್ ಆಗಿದೆ. ಅದು ಮೊದಲಿಗೆ ಎರಡು ಗುಂಡು ಅಷ್ಟೇ ಇದ್ದಿದ್ದು, ಈಗ ಒಂದು ಕಲ್ಲಲ್ಲಿ ಎರಡು ಭಾಗ ಆಗಿದೆ. ಇಲ್ಲೂ ಒಂದು ಮಂಟಪ ಇದೆ. ಮತ್ತು ನಮಗೆ ನೋಡಿ ಇಲ್ಲೊಂದು ಆಂಜ ಆಂಜನೇಯ ಗುಡಿ ಇದೆ. ಇದೇ ದಾರಿಲಿ ನಾವು ಹೋದರೆ ಅಲ್ಲಿ ಭೀಮನ ಹೆಬ್ಬಾಗಿಲು ಸಿಗುತ್ತೆ. ಮತ್ತು ಇಲ್ಲೊಂದು ಪುಷ್ಕರಣಿ. ಮತ್ತು ಈಗ ನೋಡ್ತಾ ಇರೋದು ನಮಗೆ ನೆಲಸ್ತರ ದೇವಾಲಯ ಕಾಣಿಸುತ್ತೆ. ಇದು ಮಳೆಗಾಲ ಆಗಿರೋದ್ರಿಂದ ಆ ದೇವಸ್ಥಾನದೊಳಗೆ ನೀರು ತುಂಬಿದೆ. ಇದನ್ನೆಲ್ಲ ದಾಟಿ ಬಂದರೆ ನಮಗೆ ಸಿಗೋದೇ ಹೂವಿನ ಹೆಬ್ಬಾಗಿಲು. ಹೂವಿನ ಹೆಬ್ಬಾಗಿಲು ಕೋಟೆಯ ನೈಋತ್ಯ ದಿಕ್ಕಿನಲ್ಲಿ ಇದೆ. ದಕ್ಷಿಣಾಭಿಮುಖವಾಗಿರುವ ಇದು ನೇರ ಅಂತಃಪುರಕ್ಕೆ ಪ್ರವೇಶವನ್ನು ಕೊಡುತ್ತದೆ, ಅಂದರೆ ಅರಮನೆ ಆವರಣಗಳಿಗೆ. ಸಂಡೂರು ತಾಲೂಕಿನ ಹೊಸಮಲೆದುರ್ಗದ ರಾಮನ ದೇಗುಲದ ಶಾಸನದಲ್ಲಿ ಹೂವಿನ ಹೆಬ್ಬಾಗಿಲ ಆಂಜನೇಯ ದೇವಾಲಯದ ಪೂಜಾರಿಯ ಪ್ರಸ್ತಾಪಗಳಿವೆ. ಇದಕ್ಕೆ ಪೂರಕವೆಂಬಂತೆ ಹೂವಿನ ಬಾಗಿಲ ಮುಂಭಾಗದಲ್ಲಿ ಆಂಜನೇಯನ ಗುಡಿಯಿದೆ. ಇದು ವಿಜಯನಗರದ ಅರಸರ ಮಲ್ಲಿಕಾರ್ಜುನರ ಅವಧಿಯಲ್ಲಿ ನಿರ್ಮಾಣಗೊಂಡಿದೆ. ಈ ಮಲ್ಲಿಕಾರ್ಜುನರು ಯಾರು ಅಂತಂದರೆ ಪ್ರೌಢದೇವರಾಯರ ಮಗ ಆಗಿರ್ತಾರೆ. ದೂರದಿಂದ ಈ ಬಾಗಿಲು ಗೋಚರಿಸುವುದಿಲ್ಲ. ಸುಮಾರು ಹತ್ತು ಅಡಿ ಅಗಲ, ಇಪ್ಪತ್ತು ಅಡಿ ಎತ್ತರವಾಗಿರುವ ಇದರ ಲಲಾಟಬಿಂಬದ ಕೆಳಬದಿಗೆ ಇಳಿಬಿದ್ದ ಮೊಗ್ಗುಗಳಿವೆ. ಮುಂಭಾಗದಲ್ಲಿ ವಿಶಾಲವಾದ ಆವರಣವಿದೆ. ಈ ಆವರಣದಿಂದ ಪೂರ್ವಕ್ಕೆ ಆಂಜನೇಯನ ದೇವಾಲಯವಿದೆ. ಇದು ಗರ್ಭಗೃಹ ಮತ್ತು ತೆರೆದ ಸಭಾಮಂಟಪಗಳಿಂದ ಕೂಡಿದೆ.
ಗರ್ಭಗೃಹದಲ್ಲಿ ಆಂಜನೇಯನ ಶಿಲ್ಪವಿದೆ. ನಾವು ದಾರಿಲಿ ಬರ್ತಾ ನೋಡಿದ್ವಲ್ಲ, ಮೋಸ್ಟ್ಲಿ ಅದೇ ಇರ್ಬೋದು ಅನ್ನೋದು ನನ್ನ ಅಭಿಪ್ರಾಯವಷ್ಟೆ. ಸಭಾಮಂಟಪದಲ್ಲಿರುವ ನಾಲ್ಕು ಕಂಬಗಳಲ್ಲಿ ಆನೆ, ಯಾಳಿ, ಆಂಜನೇಯ, ಗಣೇಶ ಇತ್ಯಾದಿ ಉಬ್ಬುಶಿಲ್ಪಗಳಿವೆ. ಗರ್ಭಗೃಹದ ಮೇಲೆ ಇಟ್ಟಿಗೆ ಗಾರೆಯಿಂದ ಶಿಖರವನ್ನು ನಿರ್ಮಿಸಲಾಗಿದೆ. ಸಭಾಮಂಟಪದ ಕೈಪಿಡಿ ಗೋಡೆಯಲ್ಲಿ ದೇವಕೋಷ್ಟಕಗಳಿವೆ. ಈಗ ನೋಡ್ಬೋದು, ಇಲ್ಲಿ ಒಂದು ಕೊಠಡಿ ಇದೆ. ಅದು ಏನಕ್ಕೋಸ್ಕರ ಬಳಸ್ತಾ ಇದ್ರು ಅನ್ನೋದು ಗೊತ್ತಿಲ್ಲ. ಆದರೆ ಅದರೊಳಗೆ ಇವಾಗ ಹಳೆ ಸಾಮಾನುಗಳನ್ನ ತುಂಬಿದ್ದಾರೆ, ಮತ್ತು ವೇಸ್ಟ್ ಪದಾರ್ಥಗಳು ಕೂಡ ಅಲ್ಲಿ ಬಿದ್ದಿದೆ. ಮತ್ತು ನಮಗೆ ಈ ಹೆಬ್ಬಾಗಿಲಿನ ಬಾಗಿಲು ತೋಳಿನಲ್ಲಿ ನೋಡಿ ಇಂಥ ಶಿಲ್ಪ ಇದೆ. ಈ ಶಿಲ್ಪದ ಅರ್ಥ ಗೊತ್ತಿಲ್ಲ, ಆದರೆ ಒಂದು ಕಂಬವನ್ನು ಹಿಡಿದಿರುವಂತಹ ಅಥವಾ ಕೈಯನ್ನು ಮೇಲಕ್ಕೆತ್ತಿರುವಂತಹ ಶಿಲ್ಪ ಇದಾಗಿದ್ದು ಅದರ ಒಂದು ಮುಖಚರ್ಯ ಏನಿದೆ ತುಂಬ ಚೆನ್ನಾಗಿದೆ. ಮತ್ತೆ ಈ ಬದಿಯಲ್ಲೂ ಕೂಡ ಮತ್ತೊಂದು ಶಿಲ್ಪವಿದ್ದು ಅದು ಯಾವುದೋ ಪಕ್ಷಿಯನ್ನ ಹೋಲುವಂತಿದೆ. ಮತ್ತೆ ನಾವು ಈ ಹೊರಬದಿಯ ಕೋಟೆ ಗೋಡೆನ ನಾವು ನೋಡ್ಬೋದು. ಈ ಗೋಡೆಯ ಮೇಲೆ ಆ, ಸಾಕಷ್ಟು ಶಿವನ ಸಂಬಂಧಿತ ಶಿಲ್ಪಗಳಿವೆ. ಅಂದರೆ ವೀರಭದ್ರ, ಕಾಲಭೈರವನ ಶಿಲ್ಪಗಳಿದೆ. ಇಲ್ಲೊಂದು ಕಲ್ಲಿಗೆ ಅದು ಹಿರಿಯರು ಅದೇನು ಏನಕ್ಕೋಸ್ಕರ ಇಲ್ಲಿ ಪೂಜೆ ನೆರವೇರಿಸ್ತಾ ಇದ್ದಾರೋ ಗೊತ್ತಿಲ್ಲ, ಅದಕ್ಕೊಂದು ಆಕಾರ ಇಲ್ಲ. ಆದರೆ ಒಂದು ಕಲ್ಲಿಗೆ ಕುಂಕುಮ ಅರಿಶಿಣವನ್ನ ಬಳೆದು ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ನೋಡ್ಬೋದು, ಈ ಒಂದು ಗೋಡೆಯ ಒಂದು ಕಲ್ಲಿನ ಮೇಲೆ ವಿದೇಶಿಯರ ಹಾಸ್ ವಿದೇಶಿ ಹಾಸ್ಯಗಾರನ ಒಂದು ಶಿಲ್ಪವಿದೆ. ಮತ್ತೆ ಈ ಬದಿಯಲ್ಲಿ ಕಾಣ್ಬೋದು ಕಾಲಭೈರವನ ಕೆತ್ತನೆ. ಮತ್ತೆ ಆ ಕೊನೆಯ ಮೂಲೆಯಲ್ಲೂ ಕೂಡ ಇದೇ ರೀತಿಯ ಒಂದು ಶಿವ ಸಂಬಂಧಿತ ದೇವರ ಕೆತ್ತನೆ ಇದೆ. ನೋಡೋದಕ್ಕೆ ವೀರಭದ್ರ ಥರ ಇದೆ. ಮತ್ತೆ ಇದರ ಹೊರಭಾಗಕ್ಕೆ ನಾವು ಕಾಣ್ಬೋದು, ಅದೊಂದು ತೋಟದ ರೀತಿ ಕಾಣಿಸ್ತಾ ಇದೆ.
ಈ ಹೂವಿನ ಹೆಬ್ಬಾಗಿಲಿಗೆ ಹೂವಿನ ಹೆಬ್ಬಾಗಿಲು ಅನ್ನೋ ಹೆಸರು ಏನಕ್ಕೆ ಬಂತು ಗೊತ್ತಿಲ್ಲ. ಆದರೆ ಇದು ಅರಮನೆಯ ಆವರಣಕ್ಕೆ ನೇರ ದಾರಿಯನ್ನು ಕಲ್ಪಿಸ್ಕೊಡುತ್ತೆ. ಸೊ ನನ್ನ ಅಭಿಪ್ರಾಯದ ಪ್ರಕಾರ ಪ್ರಕಾರ ಈ ಹೂವಿನ ಹೆಬ್ಬಾಗಿಲು ಹೂನ ಹೂವನ್ನು ಬೆಳೆಯೋದಕ್ಕೂ ಅಥವಾ ಹೂವನ್ನು ತರೋದಕ್ಕೂ ಬಳಸ್ತಾ ಇದ್ದಂಥ ಹೆಬ್ಬಾಗಿಲಾಗಿರ್ಬೋದು. ಅಥವಾ ಈ ಹೆಬ್ಬಾಗಿಲಿನ ಹಿಂದಿರುವ ತೋಟದಲ್ಲಿ ಬೆಳೆಯುವ ಹೂವನ್ನು ದೇವಾಲಯಗಳಿಗೆ, ಅಂದರೆ ಹಂಪಿಯ ದೇವಾಲಯಗಳಿಗೆ ಬಳಸ್ತಾ ಇದ್ರು ಅನಿಸುತ್ತೆ.